Hello friends, welcome back to my channel Vachana creation. ಇವತ್ತು ನಾನು ನನ್ನ ದಿನಚರಿನ ಬಸವಣ್ಣನ ದರ್ಶನದ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಪೂಜಾ ಮನೆ. ಬಸವಣ್ಣರ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ನಮಗೆ ಇದನ್ನು ದರ್ಶನ ಮಾಡದೆ ನಮ್ಮ ದಿನಚರಿ ಪ್ರಾರಂಭ ಆಗೋದೇ ಇಲ್ಲ ಅನಿಸುತ್ತೆ ಫ್ರೆಂಡ್ಸ್. ನಿನ್ನೆ ನಾನು ಇಡ್ಲಿಗೆ ಅಂತ ರುಬ್ಬಿಟ್ಟಿದ್ದ ಹಿಟ್ಟು ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಅದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಬಂದಿದೆ ಇಡ್ಲಿ ಹಿಟ್ಟು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೆಂದಿದೆ. ಇದನ್ನು ತ ಒಂದು ಪ್ಲೇಟನ್ನ ಮುಚ್ಚಿಬಿಟ್ಟು ಇಟ್ಬಿಟ್ಟು ಸ್ವಲ್ಪ ನಾನು ವಾಕ್ ಮಾಡಿಬಿಟ್ಟು ಬರ್ತೇನೆ. ಪ್ರತಿದಿನ ವಾಕ್ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಗಾಗ್ಬಿಟ್ಟು ವಾಕ್ ಮಾಡೋಕ್ಕೆ ಅಂತ ಹೊರಗೆ ಹೋದೆ. ವಾತಾವರಣ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಮಳೆ, ಮೋಡ ಎಲ್ಲ ಥರ ವಾತಾವರಣ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೋಡ ಕವಿದಿದೆ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು ಇವತ್ತು. ಆ ಕಾರಣದಿಂದ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ವಾತಾವರಣ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನ್ಯಾಷನಲ್ ಹೈವೇ ಇರೋದ್ರಿಂದ ನಮಗೆ ಒಂದು ರೀತಿ ಎಂಟರ್ಟೈನ್ಮೆಂಟ್. ಡೈಲಿ ಬಸ್ಸು ಲಾರಿ ಎಲ್ಲ ನೋಡಿಕೊಂಡು ಖುಷಿ ಅನಿಸುತ್ತೆ. ಇದು ನಮ್ಮ ತೋ ಹಿತ್ತಲಲ್ಲಿ ಹಾಕಿರೋ ಗಿಡ ನೋಡಿ ಫ್ರೆಂಡ್ಸ್. ನಾನು ನಮ್ಮ ತೋಟಕ್ಕೆ ಹೋಗ್ತಾ ಇರೋ ದಾರಿ ಇದೇನೆ. ಪ್ರತಿದಿನ ನಾನು ಇದೇ ದಾರಿನಲ್ಲಿ ತೋಟಕ್ಕೆ ಹೋಗೋದು. ಎಷ್ಟು ಚೆನ್ನಾಗಿ ಹಸಿರು ನೋಡಿ ಫ್ರೆಂಡ್ಸ್. ಬೆಳಿಗ್ಗೆ ವಾಕ್ ಬಂದರೆ ಎಷ್ಟು ಚೆಂದ ಅಂದರೆ ಇದಕ್ಕೇ ಹೇಳೋದು. ಹಸೂರಾಗಿದೆ ವಾತಾವರಣ ಎಲ್ಲ, ನೋಡಲಿಕ್ಕೆ ಕಣ್ಣಿಗೆ ತಂಪಾಗಿದೆ. ಮತ್ತು ಹಕ್ಕಿಗಳ ಸೌಂಡ್ ಅಂತೂ ತುಂಬ ಇಂಪಾಗಿ ಕೇಳಿಸುತ್ತೆ. ಇಲ್ಲಿ ನಮ್ಮ ತೋಟದಲ್ಲಿ ತುಂಬ ನವಿಲಿದ್ದಾವೆ, ನವಿಲು ಸೌಂಡು ಕೇಳುತ್ತೆ. ನಾವು ಹೋಗತ್ತೀವಿ ನೋಡೋಣ, ಯಾವಾಗಲಾದ್ರು ಕೇಳ್ಬೋದು. ನೋಡಿ ಆಲಿಸಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಿಲಿಪಿಲಿ ಸೌಂಡೆಲ್ಲ ಬರ್ತಾ ಇರುತ್ತೆ. ಫುಲ್ ಶುಂಠಿ, ಇದು ಪೂರ್ತಿ ಶುಂಠಿ ಇದೆ ಫ್ರೆಂಡ್ಸ್. ಎಷ್ಟು ಒಂದು ಐದಾರು ಎಕರೆ ಇದೆ ಅನಿಸುತ್ತೆ ಫ್ರೆಂಡ್ಸ್, ಅದಕ್ಕೂ ಜಾಸ್ತಿನೇ ಇದೆ. ಫುಲ್ ಎಲ್ಲ ಶುಂಠಿ ಇದೆ. ಎಷ್ಟು ಹಸೂರಿಂದ ಕೂಡಿದೆ ನೋಡಿ ಫ್ರೆಂಡ್ಸ್. ಚಿಕ್ಕಮಗಳೂರು ಕಂಡಂಗೆ ಕಾಣಿಸ್ತಾ ಇದೆ ಹೆಚ್ಚು ಕಡಿಮೆ ನೋಡಿ. ಇದು ಕಾಲು ದಾರಿ ಇದೆ. ನಮ್ಮ ತೋಟದಲ್ಲಿ ಒಂದು ಕಾಯಿ ಬಿದ್ದಿದೆ, ಆ ಕಡೆಯಿಂದ ಬರ್ತಾ ತೊಗೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಸ್ವಲ್ಪ ಮುಂದೆ ಹೋದರೆ ಒಂದು ಬಾಳೆ ತೋಟ ಇದೆ, ಅದು ತುಂಬ ಚೆನ್ನಾಗಿದೆ. ಈ ಸಲ ಚೆನ್ನಾಗಿ ಫಸಲು ಬಂದಿತ್ತು, ಎಲ್ಲ ಕಟಾವಾಗಿದೆ. ಈಗ ಮತ್ತೆ ಸೊಸಿ ಬಿಟ್ಟಿದ್ದಾರೆ ಅನಿಸುತ್ತೆ. ಅದು ಕೂಡ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಈ ಕಡೆ ಬಂದರೆ ಇನ್ನೂ ಒಂದು ಶುಂಠಿ ತೋಟ ಇದೆ. ಇದರಲ್ಲಿ ಯಾವುದೇ ಸಸಿ ಏನೂ ಇಲ್ಲ, ಬರೀ ಅಡಿಕೆ ಸಸಿ ಶುಂಠಿ ಹಾಕಿದ್ದಾರೆ ಫ್ರೆಂಡ್ಸ್. ನಾನು ಅಲ್ಲಿಂದ ವಾಕ್ ಮುಗಿಸ್ಕೊಂಡು ಬಂದಮೇಲೆ ನನಗೆ ಮನೇಲಿ ಸ್ವಲ್ಪ ಕಸ ಹೊಡೆಯೋ ಕೆಲಸ ಇತ್ತು. ಕಸ ಹೊಡೆದುಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡಬೇಕಿತ್ತು, ತಿಂಡಿ ಎಲ್ಲ ರೆಡಿ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ಕಸ ಬೇಗ ಬೇಗ ಕೆಲಸ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಕಸ ಹೊಡೆದು ಪೂಜೆ ಮನೆನ ಕ್ಲೀನ್ ಮಾಡಿ ಎಲ್ಲ ನೋಡಿ. ನಮ್ಮದು ಪೂಜೆ ಮನೆ ಈ ಥರ ಇದೆ ಫ್ರೆಂಡ್ಸ್. ಇದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೀಗಿದೆ ನೋಡಿ ನಮ್ಮದು ಪೂಜೆ ಮನೆ.
ಪೂಜೆ ಮನೆನ ಕ್ಲೀನ್ ಮಾಡಿದ್ದಾಯಿತು. ನಂತರ ನಾನು ರಾತ್ರಿ ತುಂಬ ಪಾತ್ರೆನ ಹಾಗೆ ಬಿಟ್ಟು ಮಲಗಿಬಿಟ್ಟಿದ್ದೆ, ಅದನ್ನೆಲ್ಲ ಈಗ ವಾಶ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಕೆಳಗಡೆ ಇರೋ ಬೆಲ್ ಬಟನ್ನ ಒತ್ತಿ ಫ್ರೆಂಡ್ಸ್. ನಾವು ಮಾಡೋ ಎಲ್ಲ ಇದು ನೋಟಿಫಿಕೇಷನ್ನು ನಿಮಗೆ ಬರ್ತದೆ ಫ್ರೆಂಡ್ಸ್. ಹಾಗೆ ನಾನೀಗ ಸ್ವಲ್ಪ ಚಟ್ನಿ ಮಾಡಲಿಕ್ಕೆ ಅಂತ ಕಾಯಿ ಸುಲಿಬೇಕಿತ್ತು ಅಂತ ಹೊರಗೆ ಬಂದೆ ಫ್ರೆಂಡ್ಸ್. ಅಲ್ಲಿ ನನ್ನ ಗಿಡಕ್ಕೆ ಇವತ್ತು ನೀರು ಹಾಕಿರಲಿಲ್ಲ, ಸೊ ನೀರು ಹಾಕ್ತಾ ಇದ್ದೆ.
ನಾನು ತುಂಬ ಚಿಕ್ಕ ಚಿಕ್ಕ ಪ್ಯಾಕೆಟ್.
ನೋಡಿ ಪ್ಯಾಕೆಟ್ಗಳಿಗೆಲ್ಲ ಹಾಕ್ಬಿಟ್ಟಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಅಲ್ಲಿ ಒಂದು ಇದ್ರ ಗಿಡ ಇದೆ ಫ್ರೆಂಡ್ಸ್, ಮೆಣಸಿನ ಗಿಡ ಇದೆ, ಅದು ತುಂಬ ಚೆನ್ನಾಗಿ ಕಾಯಿ ಬರ್ತಾಯಿದೆ. ಅದು ಸುಮ್ಮನೆ ಒಂದು ಬೀಜ ಹಾಕಿದ್ದೆ, ಅದ್ರ ಪಾಡಿಗೆ ಅದು ಹಾಗೆ ಉಟ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಆಗ್ತಾಯಿದ್ದಾವೆ, ಕಾಣ್ತಿರಬೇಕು ನಿಮಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಗಿಡ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಚಟ್ನಿಗೆ ಕಾಯಿ ಇರಲಿಲ್ಲ ಫ್ರೆಂಡ್ಸ್ ಇವತ್ತು, ಹಾಗಾಗಿ ನಾನು ಕಾಯಿ ಸುಲ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ನಮ್ಮದು ಹಾರೆ ತೋಟದಲ್ಲಿರೋದು ಕಾರಣ ನನಗೆ ಈಗ ಮಚ್ಚಲ್ಲೇ ಸುಲಿಬೇಕಾಗಿದೆ. ನನಗೆ ಅಷ್ಟು ನೀಟಾಗಿ ಕಾಯಿ ಸುಲಿಯೋದಕ್ಕೆ ಬರಲ್ಲ, ಆದರೂ ಏನು ಮಾಡಲಿ, ಸುಲಿಲೇಬೇಕು ಅನಿವಾರ್ಯ ಆಗಿರೋದ್ರಿಂದ ನಾನು ಮಚ್ಚಲ್ಲೇ ಕಾಯಿ ಸುಲಿತಾ ಇದ್ದೀನಿ. ಕಾಯಿ ಸುಲಿದ್ಬಿಟ್ಟು ಈ ನಮ್ಮ ಮನೆಯವರು ಸುಲ್ಕೊಡೋರು, ಇವತ್ತು ಅವರು ಎಲ್ಲ ಹೋಗಿರೋದ್ರಿಂದ ನಾನೇ ಸುಲ್ಕೊತಾ ಇದ್ದೀನಿ. ಮಗಳಿಗೆ ಬೇರೆ ತಿಂಡಿಗೆ ಲೇಟ್ ಆಗುತ್ತಲ್ವ, ಹಾಗಾಗಿ ಸುಲಿಬೇಕಾಗಿದೆ. ಈಗ ನಾನು ಬಂದುಬಿಟ್ಟು ಆಯಿತು, ಈಗ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಲಿಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡು ಪುದೀನ, ಕರ್ಬೇವಿನ ಸೊಪ್ಪು ಮತ್ತು ಸಣ್ಣ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಹುರಿದು ಬಿಟ್ಟು ಇಲ್ಲಿ ನೋಡಿ ಇದನ್ನು ಸ್ವಲ್ಪ ಎಲ್ಲ ಸಿಪ್ಪೆ ತೆಗೆದುಬಿಟ್ಟು ಚಟ್ನಿಗೆ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ. ಹಾಗಾಗಿ ನಾನು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಗಟ್ಟಿ ಚಟ್ನಿ ಬರುತ್ತಲ್ಲ, ಅದನ್ನು ನಾನು ನನ್ನ ಮಗಳಿಗೆ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎತ್ತಿಡ್ತೀನಿ. ಇಲ್ಲಾಂದರೆ ನೀರು ಚಟ್ನಿ ಆದರೆ ಅವಳಿಗೆ ತಿನ್ನೋದಕ್ಕಾಗಲ್ಲ, ಅಳಸ್ಬಿಡುತ್ತೆ, ತಿನ್ನೋದಕ್ಕೆ ಹುಳಿ ಬಂದಿರುತ್ತೆ ಅದು. ಹಾಗಾಗಿ ಅವಳಿಗೆ ತೆಗ್ದು ಇಟ್ಬಿಟ್ಟು ಬೇರೆನ ನಾನು ಮಾಡಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಇಡ್ಲಿ ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಅದು ಕಾಯ್ಲಿಕ್ಕೆ ಬಿಟ್ಟು ನಾನು ಇಲ್ಲಿ ಇಡ್ಲಿ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಚುತ್ತಾ ಇದ್ದೆ. ಅದು ಸ್ವಲ್ಪ ಅಂಟಬಾರ್ದು ಅನ್ನೋ ಕಾರಣಕ್ಕೆ ಎಣ್ಣೆ ಹಚ್ಚುತ್ತಾ ಇದ್ದೆ.
ಟಾಯ್ಲೆಟ್ಗೆ ಹೋದ್ರೆ ಸರಿಯಾಗಿ.
ಹಚ್ಬಿಟ್ಟು ಈಗ ಅದನ್ನು ಒಂದೊಂದನ್ನೇ ನೀಟಾಗಿ ಬಿಡಬೇಕು, ಅದನ್ನು ಮಿಕ್ಸ್ ಮಾಡಬೇಕು ಫಸ್ಟು. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದನ್ನೇ ನೀಟಾಗಿ ಬಿಡಬೇಕು. ಜಾಸ್ತಿ ಬಿಟ್ಟರು ಮೇಲೆಲ್ಲ ಚೆಲ್ಲಿರುತ್ತೆ. ಹಾಗಾಗಿ ಒಂದೇ ಸಮಕ್ಕೆ ಬಿಟ್ಟು ಅದನ್ನು ಮುಚ್ಚಿಬಿಡಿ ಫ್ರೆಂಡ್ಸ್. ಮುಚ್ಚಿ ನೋಡಿ ಎಷ್ಟು ನೀಟಾಗಿ ಬಂದಿದ್ದಾವೆ ಅಂತಂದ್ಬಿಟ್ಟು ನೋಡಿ, ಮೆತ್ತ ಮೆತ್ತಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಇಡ್ಲಿ.
ಇದನ್ನು ತೆಗೆದುಬಿಟ್ಟು ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಡಿ, ಆವಾಗ ನೀಟಾಗಿ ಬರ್ತವೆ, ತೆಗಿಬೋದು. ಫ್ರೆಂಡ್ಸ್, ಈ ಇಡ್ಲಿ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ಸ್ ನಿಮಗಿದು ಇಷ್ಟ ಆಗಲಿ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟಿಂದ ನಮಗೆ ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕು ಅನ್ನೋ ಒಂದು ಐಡಿಯಾ ಬರುತ್ತೆ ಮೇ ಫ್ರೆಂಡ್ಸ್. ಹಾಗಾಗಿ ನೀವು ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ friends. Thank you so much.